ಹಲೋ ಫ್ರೆಂಡ್, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಬಿಜಾಪುರಕ್ಕೆ ಹೋಗಿದ್ದೀವಿ. ವಾಗ್ದೇವಿ ದೇವಸ್ಥಾನ ಇದು, ಡಾಬೇರಮ್ಮ ಅಂತಾರೆ. ಅಲ್ಲೆಲ್ಲ ಮರಿ ಮರಿ ಮಾಡ್ತಾಯಿದ್ರು ಅಪ್ಪ ಅವರು. ಹಾಗಾಗ್ಬಿಟ್ಟು ಆ ದೇವಸ್ಥಾನ ಜಾತ್ರೆಗೆ ಹೋಗಿದ್ದೀವಿ. ಇಲ್ಲಿ ನೋಡಿ, ದೇವಸ್ಥಾನ ಒಳಗಡೆ ಎಂಟ್ರಿ ಕೊಡಲ್ಲ ಫ್ರೆಂಡ್ ಹೆಣ್ಮಕ್ಳಿಗೆ. ಜೆಂಟ್ಸ್ ಮಾತ್ರ ಒಳಗಡೆ ಹೋಗ್ಬೋದು, ಲೇಡೀಸ್ಗೆ ಅವಕಾಶ ಇಲ್ಲ. ನಮ್ಮನೆಯವರು ಒಳಗಡೆ ಹೋಗ್ಬಿಟ್ಟು ಹೂವಿನ ಹಾರ, ಕಾಯಿ, ಅರ್ಶಿನ ಕುಂಕುಮ ಎಲ್ಲ ತೊಗೊಂಡೋಗ್ಬಿಟ್ಟು ನಮ್ಮನೆಯವರು ಒಳಗಡೆ ಹೋಗಿದ್ರು. ಪೂಜೆ ಮಾಡಿಕೊಂಡು ಆಚೆ ಬಂದಿದ್ದಾರೆ. ತುಂಬ ಪವರ್ಫುಲ್ ಆದ ದೇವಸ್ಥಾನ ಫ್ರೆಂಡ್ ಇದು. ಮಂಗಳವಾರ ಶುಕ್ರವಾರ ಫುಲ್ಲು ರಶ್ ಇರುತ್ತೆ. ವಾರಕ್ಕೆ ಒಂದು ಸತಿ ಮಂಗಳವಾರ ಮಾಡೋರು ಮಾಡ್ತಾರೆ, ಶುಕ್ರವಾರ ಮಾಡೋರು ಮಾಡ್ತಾರೆ ಮರಿಗಳು. ಹಾಗಾಗಿಬಿಟ್ಟು ತುಂಬ ಜನ ನಮ್ಮಪ್ಪವ್ರು ಮಾಡಿದರು. ಹಾಗಾಗಿಬಿಟ್ಟು ನಾನು ಅಲ್ಪ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ, ಟೈಮ್ ಇರಲಿಲ್ಲ. ನೋಡಿ ಎಷ್ಟು ರಶ್ ಇದೆ ನೋಡಿ ಫ್ರೆಂಡ್. ಇನ್ನೂ ಆಚೆ ಕಡೆ ಇನ್ನೂ ತುಂಬ ರಶ್ ಇದೆ. ಇದು ದೇವಸ್ಥಾನ ಮಾತ್ರ, ದೇವಸ್ಥಾನ ಹತ್ರ ಇರೋದು. ನಾವು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಬಂದುಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದಾದಮೇಲೆ ಅರ್ಶಿನ ಕುಂಕುಮನ ನೋಡಿ ಈ ಥರ ಹಾಕ್ತಾ ಇರೋದು. ಆಮೆ ಮಕೋಡ ಇದೆ, ಅದ್ರ ಮೇಲೆ ಅರ್ಶಿನ ಕುಂಕುಮನ ಹಾಕಬೇಕಂತೆ, ಹಾಗಾಗ್ಬಿಟ್ಟು ಹಾಕ್ತಾ ಇರೋದು. ಆಮೇಲೆ ಇಲ್ಲಿ ನೋಡಿ ಅಡುಗೆ ಎಲ್ಲ ರೆಡಿಯಾಗಿದೆ, ಮಟನು ರೊಟ್ಟಿ ಎಲ್ಲ ಇದೆ. ಊಟಕ್ಕೆ ಕೂತಿದ್ದಾರೆ ಎಲ್ಲರೂ, ಊಟ ಮಾಡ್ತಾ ಇದ್ದಾರೆ. ನಮ್ಮ ತಮ್ಮ, ನಮ್ಮ ತಂಗಿ, ನಮ್ಮ ಅಕ್ಕ ಎಲ್ಲರೂ ಖುಷಿಯಿಂದ ದೇವಸ್ಥಾನ ಹೋಗ್ಬಿಟ್ಟು ದರ್ಶನ ಮಾಡಿದ್ದೇವೆ ಫ್ರೆಂಡ್. ಯಾರಾದರೂ ಹೋದರೆ ವಿಸಿಟ್ ಮಾಡಿ ವಾಗ್ದೇವಿ ದೇವಸ್ಥಾನ. ಇನ್ನೂ ಕಟ್ತಾ ಇದ್ದಾರೆ, ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಗ್ತಾ ಇದೆ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಎಲ್ಲ ಮಾಡಿ ಬರ್ತಾ ಇರೋದಲ್ವ, ಒಂಥರ ಖುಷಿ ಇರುತ್ತೆ ಫ್ಯಾಮ್ಲಿ ಎಲ್ಲ ಸೇರಿ ದೇವಸ್ಥಾನ ಹೋಗಿದ್ರೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್. ಎಲ್ಲರಿಗೂ ಬಾಯ್.